ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ತೋರಿ ನಾನೆಂದೇ ತೆರೆಯೋ ಬಾಗಿಲನು ಸ್ವಾಮಿ, ತೆರೆಯೋ ಬಾಗಿಲನು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲದ ಸಾಗಿದೆ ಹೊನ್ನಿನ ತೇರು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲದ ಸಾಗಿದೆ ಹೊನ್ನಿನ ತೇರು. ಮಾಣಿಕ್ಯದಾರದಿ ಹೊಸ ತಂದಿಯಳು, ಮಾಣಿಕ್ಯದಾರದಿ ಹೊಸ ತಂದಿಯಳು, ಕಾಮಸರಿ ಸ್ವಾಮಿ ತೆರೆಯೋ ಬಾಗಿಲನು, ಸ್ವಾಮಿ ತೆರೆಯೋ ಬಾಗಿಲನು. ಒಲಿದರು ಚಿನ್ನ ಮುನಿದರು ಚಿನ್ನ, ನಿನ್ನಾಸರೆಯೇ ಬಾಳಿಗೆ ಚಿನ್ನ. ಒಲಿದರು ಚಿನ್ನ ಮುನಿದರು ಚಿನ್ನ, ನಿನ್ನಾಸರೆಯೇ ಬಾಳಿಗೆ ಚಿನ್ನ. ನಾನಿನ್ನ ಪಾದದ ಧೂಳಾದರೂ ಚಿನ್ನ, ನಾನಿನ್ನ ಪಾದದ ಧೂಳಾದರೂ ಚಿನ್ನ, ಸ್ವೀಕರಿಸು ಸ್ವಾಮಿ ತೆರೆಯೋ ಬಾಗಿಲನು, ಸ್ವಾಮಿ ತೆರೆಯೋ ಬಾಗಿಲನು, ಸ್ವಾಮಿ ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ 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 ಹೂಗಳ ತಂದೆ.
ಪೂಜಾ ತಂಗಿ ತಗೊಳಮ್ಮ.
ಅಣ್ಣ. ಓಹೋ, ಅಣ್ಣ, ಇವತ್ತು ಬಹಳ ಖುಷಿಯಲ್ಲಿರುವಂತಿದೆ. ಏನ್ ವಿಷಯ ಅಣ್ಣ?
ನೋಡಮ್ಮ, ನಿನಗೆ ಒಂದು ಸ್ವೀಟ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ದಾರಿಯಲ್ಲಿ ಬರಬೇಕಿದ್ರೆ ನನಗೆ ಶಂಭು ಶಾಸ್ತ್ರಿಗಳು ಸಿಕ್ಕಿದ್ರು. ನಿನಗೆ ನೋಡ್ಲಿಕ್ಕೆ ಒಂದು ಒಳ್ಳೆ ಗಂಡನ್ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ.
ಅಣ್ಣ ಅಣ್ಣ ಇದನ್ನೆಲ್ಲ ಬಿಟ್ಟು ಬಿಡಣ್ಣ. ಯಾಕಣ್ಣ ನನ್ನ ಸಲುವಾಗಿ ಇಷ್ಟೊಂದು ಒದ್ದಾಡ್ತೀಯ? ಈಗಾಗಲೇ ಎಂಟು ಹತ್ತು ಗಂಡುಗಳು ಬಂದು ನೋಡಿ ಹೋಗಿ ಆಯ್ತು. ಒಬ್ಬರಾದರೂ ಒಬ್ಬರಾದರೂ ವರದಕ್ಷಿಣೆ ವರೋಪಚಾರ ಇಲ್ಲದೆ ಮದುವೆ ಆಗ್ತೀನಂತ ಹೇಳಿದರೆ ನನ್ನ? ಇಲ್ಲಣ್ಣ. ತಾಳಿ ಕಟ್ಲಿಕ್ಕೂ ಕೂಲಿ ಕೇಳುವ ಗಂಡುಗಳೇ ಈ ಜಗದಲ್ಲಿ ತುಂಬಿಕೊಂಡಿದ್ದಾರೆ ವಿನಃ ನಮ್ಮಂತ ಬಡ ಹೆಣ್ಣನ್ನ ವರದಕ್ಷಿಣೆ ಇಲ್ಲದೆ ಉದ್ಧಾರ ಮಾಡುವ ಉದಾರ ಮನಸ್ಸಿನ ಗಂಡುಗಳಾರು ಈ ಜಗದಲ್ಲಿ ಇಲ್ಲ ಅಣ್ಣ, ಈ ಜಗದಲ್ಲಿ ಇಲ್ಲ.
ಪೂಜಾ, ಹಾಗೆಲ್ಲ ಹೇಳಬಾರ್ದಮ್ಮ. ಹೇಗೆ ನಮ್ಮ ಕೈಯ ಐದು ಬೆರಳುಗಳು ಒಂದೇ ರೀತಿ ಇರಲ್ವೋ, ಈ ಸಮಾಜದ ಜನರೆಲ್ಲ ಒಂದೇ ತರ ಇರಲ್ಲ. ನಮ್ಮ ಪ್ರಯತ್ನಕ್ಕೆ ಒಂದಲ್ಲ ಒಂದು ದಿನ ತಕ್ಕ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಇಂದಲ್ಲ ನಾಳೆ ನಿನ್ನನ್ನು ತಾಳಿ ಕಟ್ಟೋ ಗಂಡು ಈ ಪ್ರಪಂಚದಲ್ಲಿ ಬಂದೇ ಬರ್ತಾನೆ ಅಂತ ಹೇಳ್ತಾ ಇದ್ದೀನಿ.
ಅಣ್ಣ ಅಣ್ಣ, ಅದೆಲ್ಲ ನಮ್ಮ ಭ್ರಮೆ ಅಣ್ಣ. ಇಂದಿನ ಸಮಾಜದ ಗಂಡುಗಳು ವರದಕ್ಷಿಣೆ ಎಂಬ ಗಂಟಿದ್ದರೆ ಮಾತ್ರ ಆ ಹೆಣ್ಣಿನ ಜೊತೆ ನಂಟನ್ನು ಬೆಳೆಸ್ತಾರೆ. ನನಗಂತೂ ಪ್ರತಿ ಸಲ ಪ್ರದರ್ಶನಕ್ಕೆ ಇಟ್ಟ ಗೊಂಬೆಯ ಹಾಗೆ ಕುಳಿತು ಕುಳಿತು ಸಾಕಾಗಿ ಹೋಗಿದೆ ಅಣ್ಣ. ಅಣ್ಣ, ನಾನು ಸಹ ನಿನ್ನ ಹಾಗೆ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ನಿನ್ನ ಜೊತೆಯಲ್ಲೇ ಇಡ್ತೀನಿ. ಮದುವೆ ಚಿಂತೆಯನ್ನ ಬಿಟ್ಟು ಬಿಡಣ್ಣ, ಬಿಟ್ಟು ಬಿಡು.
ಹುಚ್ಚಿ, ಏನ್ ಮಾತಾಡ್ತಾ ಇದೀಯಮ್ಮ? ಇಂದಿನ ದಿನದಲ್ಲಿ ಒಂದು ಮದುವೆ ಆಗಿಲ್ಲ ಅಂದ್ರೆ ಹೆಣ್ಣಿಗೆ ಈ ಸಮಾಜದಲ್ಲಿ ಯಾವ ದೃಷ್ಟಿಯಿಂದ ನೋಡ್ತಾರೆ ಅಂತ ನಿನ್ಗೆ ಗೊತ್ತಿಲ್ವಾ? ಅದರಲ್ಲೂ ನೀನು ನನ್ನ ಮುದ್ದಿನ ತಂಗಿ. ನೀನು ಹಸೆಮಣಿ ಏರಿ ಗಂಡನೊಂದಿಗೆ ಸುಖವಾಗಿ ಸಂತೋಷದಿಂದ ಕಾಲ ಕಳೆಯೋದನ್ನು ನಾನು ಕಣ್ತುಂಬ ನೋಡ್ಬೇಕನ್ನ ಆಸೆ ಕಣಮ್ಮ ನನಗೆ.
ಅಣ್ಣ, ಒಪ್ಪತ್ತು ಗಂಜಿಗೂ ಪರದಾಡಬೇಕಾಗಿರುವ ಪರಿಸ್ಥಿತಿ ಇರಬೇಕಾದ್ರೆ ನನ್ನ ಮದುವೆಗಂತ ಲಕ್ಷಾಂತರ ರೂಪಾಯಿ ಹಣವನ್ನ ಎಲ್ಲಿಂದ ತರ್ತೀಯಣ್ಣ?
ತಂಗಿ, ಬಳ್ಳಿಗೆ ಕಾಯಿ ಎಂದು ಭಾರವಿಲ್ಲಮ್ಮ. ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನ್ನನ್ನು ವಿಜೃಂಭಣೆಯಿಂದ ಮಾಡ್ತೇನೆ ವಿನಃ ನಾನು ನಿನ್ನನ್ನು ಹಾಗೆ ಬಿಡಲ್ಲಮ್ಮ.
ಹಲೋ ಪರೇಶ್, ಏನಯ್ಯ ಯಾರ ಮದುವೆಯನ್ನ ವಿಜೃಂಭಣೆಯಿಂದ ಮಾಡ್ಬೇಕಂತ ಮಾತಾಡ್ತಿದ್ದೀರಿ?
ಮತ್ತಾರ್ದು ಅಮೀರ್, ನನ್ನ ತಂಗಿ ಪೂಜಾಳ ಬಗ್ಗೆ ಮತ್ತೆ ಮದುವೆ ಮಾಡೋದ್ ಬಗ್ಗೆ ಮಾತಾ ಮಾತಾಡ್ತಾ ಇದ್ದೆ ನಾನಷ್ಟೇ.
ಓ ಹೌದಲ್ವೇ, ನಿನ್ನೆ ಮೊನ್ನೆವರೆಗೂ ಲಂಗ ದಾವಣಿ ಹಾಕೊಂಡು ನಮ್ಮ ಸುತ್ತಮುತ್ತಾನೆ ಓಡಾಡ್ತಿರೋ ನಮ್ಮ ಪೂಜಾ ಎಷ್ಟು ಬೇಗ ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬಂದ್ಬಿಟ್ಲು ನೋಡು, ಗೊತ್ತೇ ಆಗ್ಲಿಲ್ಲ.
ಕಾಲ ನಿಲ್ಲತ್ತೇನೋ ಅಮೀರ್?
ಇವತ್ತಿನವರೆಗೆ ನನ್ನ ಪೂಜಾ ಚಿಕ್ಕವಳಾಗೇ ಇದ್ಲು. ನನಗೆ ಜೀವನದಲ್ಲಿ ಯಾವುದೇ ಚಿಂತೆ ಇರಲಿಲ್ಲ. ಆದರೆ ಇವತ್ತು ನನ್ನ ತಂಗಿ ಬೆಳೆದು ನಿಂತಿದ್ದಾಳೆ. ಅವಳ ಮದುವೆ ಮಾಡೋದು ಅನಿವಾರ್ಯ ಆಗಿದೆ ಕಣ.
ಪರೇಶ, ಅದಕ್ಕೆ ಯಾಕೆ ವರಿ ಮಾಡ್ಕೋತೀಯ? ಕಾಲಾಯ ತಸ್ಮೈ ನಮ ಅಂದಾಗೆ ಕಾಲ ಕೂಡಿ ಬಂದಾಗ ಎಲ್ಲವೂ ಆಗುತ್ತೆ ಬಿಡು.
ಕಾಲ ನಿಲ್ಲತ್ತೇನೋ ಅಮೀದ್. ಇಂದಿನ ಕಾಲದಲ್ಲಿ ಒಂದು ಹೆಣ್ಣಿಗೆ ಕಲ್ಯಾಣ ಮಾಡೋದಂದ್ರೆ ಸಪ್ತ ಸಾಗರಗಳನ್ನು ದಾಟೋದಕ್ಕಿಂತಲೂ ಕಷ್ಟ ಇದೆ ಕಣೋ. ಅದರಲ್ಲೂ ಈಗಾಗಲೇ ನಮ್ಮ ತಂಗಿಗೆ ಏಳೆಂಟು ಗಂಡುಗಳು ಬಂದು ವರದಕ್ಷಿಣೆ ನೆಪ ಒಡ್ಡಿ ತಿರಸ್ಕರಿಸಿ ಹೋಗಿ ಆಗಿದೆ. ಇವತ್ತು ಶಾಸ್ತ್ರಿಗಳು ಬೇರೆ ಹುಡುಗನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಶಾಸ್ತ್ರಿಗಳು ಬರ್ತಾ ಇದ್ದಾರಂತ ಕಾಣುತ್ತೆ. ಪೂಜಾ, ನೀವು ಒಳಗೆ ನಡಿಯಮ್ಮ, ಬೇಗ ರೆಡಿಯಾಗಿ ಬರ್ಬೇಕು. ಶಾಸ್ತ್ರಿಗಳು ಬನ್ನಿ ಶಾಸ್ತ್ರಿಗಳೇ, ತಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ ನಾನು.
ನಮಸ್ಕಾರ.
ಕೂತ್ಕೊಳ್ಳಿ ಶಾಸ್ತ್ರಿಗಳೇ.
ಕೂತ್ಕೊಳ್ತೀನಿ. ನೋಡಪ್ಪ ತಮ್ಮ ಪರೇಶ, ನಾವು ಬರಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಈಗ ಬೆಳಿಗ್ಗೆ ಈ ರಾಹುಕಾಲ ಇತ್ತು ನೋಡು, ಅದಕ್ಕೆ ಸ್ವಲ್ಪ ಲೇಟಾಗಿ ಹೊರಟ್ವಿ. ಆಮೇಲೆ ಬರಬೇಕಾದ್ರೆ ಒಂದು ನಾಲ್ಕೈದು ಕಡೆ ನಮ್ಮ ಈ ಸಾಹುಕಾರಿಗೆ ಒಂದು ನಾಲ್ಕೈದು ಹೆಣ್ಣು ನೋಡ್ಕೊಂಡು ಬಂದ್ವಿ. ಈಗ ಇಲ್ಲಿ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಿ.
ಹಾಗೇನಿಲ್ಲ ಶಾಸ್ತ್ರಿಗಳೇ, ತಾವು ಸರಿಯಾದ ಸಮಯಕ್ಕೆ ಬಂದ್ಬಿಟ್ಟಿದ್ದೀರಾ.
ಅಂದಾಗೆ ಶಾಸ್ತ್ರಿಗಳೇ, ನಿಮ್ಮ ಮಗ ಬಂದಿಲ್ವೇ?
ಮಗ ನಮಗೆ ಮಗ
ಮಗ ಏ ಇವ್ರಿಗೆ ಮಗ ಗೀಗ ಯಾರು ಇಲ್ಲ, ಇರೋದಿಬ್ರು ಹೆಣ್ಣು ಮಕ್ಕಳು ಅಷ್ಟೇ.
ಹಾಗಿದ್ರೆ ಮದುವೆ ಗಂಡು?
ಇವರೇ ಭಾರಿ ಶ್ರೀಮಂತರು, ಅತಿ ಧನವಂತರು. ಮೂರು ಹೋಟೆಲ್ ಇದೆ, ಮೂರು ಲಾಡ್ಜ್ ಇದೆ, ಮೂರು ರೆಸಾರ್ಟ್ ಇದೆ, ಲೇವಾದೇವಿ ವ್ಯವಹಾರ ಬೇರೆ ಇದೆ.
ಸಾಕು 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 ಸಾಕು, ಮತ್ತೆ ಬೇಡ,
ಈ ನಿಮ್ಮ ಸಾಕ ಇದೆ. ಇರುವ ಇಬ್ಬರು ಹೆಣ್ಣನ್ನು ಮಕ್ಕಳು ಹೆಣ್ಮಕ್ಳನ್ನು ಮದುವೆ ಮಾಡಿಕೊಟ್ರೆ ಇವ್ರಿಗೆ ಮಾಡಕ್ಕೆ ಬರ್ಬೇಡ್ವೆ. ಅದಕ್ಕೆ ಈಗ ಎರಡನೇ ಮದುವೆ ಆಗ್ತಾ ಇದ್ದಾರೆ. ಇವ್ರ ಹೆಂಡತಿ ಎರಡು ವರ್ಷದ ಹಿಂದೆ ತೀರ್ಕೊಂಡ್ರು.
ಅದೇ ಬೇಜಾರು.
ಪರೇಶ, ಬಾಯಿ ಏನು ಈ ಅರ್ಧ ವಯಸ್ಸು ಕಳೆದಿರೋ ಮುದುಕನ್ ಜೊತೆ ಪೂಜಾಳ ಮದುವೆ ಮಾಡ್ತಾ ಇದೀಯ ನೀನು?
ನಾನೇನ್ ಮಾಡ್ಲಿ ಅಮಿ, ಬಂದ ಒಳ್ಳೆ ಗಂಡುಗಳಿಗೆಲ್ಲ ಕೈ ತುಂಬಾ ವರದಕ್ಷಿಣೆ ಕೊಡಬೇಕು. ನನ್ನ ಹತ್ರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರಾದ್ರೂ ವರದಕ್ಷಿಣೆ ವರೋಪಚಾರ ಯಾವುದು ಬೇಡ ಅಂದ್ರು. ಅದಕ್ಕೆ
ಅದಕ್ಕೆ ಒಪ್ಕೊಂಡ್ಬಿಟ್ಯಾ? ಅಲ್ಲ, ಈ ಮದುವೆ ಗಂಡಿನ ವಿಚಾರ ಪೂಜಾಳಿಗೆ ಹೇಳಿದ್ಯಾ ನೀನು?
ಇಲ್ಲ, ಅವಳಿಗೆ ಹೇಳಿದ್ರೆ ಅವಳೆಲ್ಲಿ ನಿರಾಕರಿಸಿ ಬಿಡ್ತಾಳೋ ಅಂತ ಅವಳಿಗೆ ಹೇಳಿಕ್ ಹೋಗಿಲ್ಲ ಕಣ ನಾನು.
ಏನೋ ಪರೇಶಿದೆಲ್ಲ, ಏನ್ ಮಾಡ್ತಾ ಇದೀಯಾ? ನಿನ್ಗೇನಾದ್ರೂ ಬುದ್ಧಿ ಕೆಟ್ಟಿದ್ಯೇನೋ? ಪೂಜಾಳ ಭಾವನೆಗಳನ್ನು ಗೌರವಿಸದೆ ಅವಳಿಂದ ಈ ವಿಷಯನೂ ಮುಚ್ಚಿಟ್ಟು ಅವಳ ಬಾಳಿಗೆ ಮದುವೆ ಮಾಡಿ ಅವಳ ಬಾಳನ್ನೇ ಹಾಳು ಮಾಡ್ಬೇಕಂತಿದ್ದೇನೋ? ಈ ಅರ್ಧ ವಯಸ್ಸು ಕಳೆದಿರೋ ಮುದುಕನ ಜೊತೆ ಮದುವೆ ಮಾಡಿ ಅವಳು ಏನ್ ಸುಖ ಉಣ್ಬೋದು? ಅಲ್ಲ ನೋಡು ಪರೇಶ್.
ಅವಳು ಜೀವನದಲ್ಲಿ ಎಷ್ಟೆಲ್ಲಾ ಕನಸುಗಳನ್ನು ಕಂಡಿದ್ದಾಳೆ. ಆ ಎಲ್ಲ ಕನಸುಗಳಿಗೆ ಕಿಚ್ಚಿಟ್ಟು ಸುಟ್ಟಾಗಬೇಕಂತಿದ್ದೇನೋ?
ನಾನಾದ್ರೂ ಏನ್ ಮಾಡ್ಲಿ ಹೇಳು? ನನ್ನ ಹತ್ರ ಕೊಡ್ಲಿಕ್ಕೆ ವರದಕ್ಷಿಣೆ ಇಲ್ಲ. ಬೆಳೆದು ನಿಂತ ತಂಗಿಯನ್ನು ಮದುವೆ ಮಾಡದೆ ವರದಕ್ಷಿಣೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನೆಯಲ್ಲಿ ಇಟ್ಕೊಳ್ಳಿಕ್ ಆಗುತ್ತೇನೋ?
ಹಾಗಂತ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿ ಕೈ ತೊಳ್ಕೊಂಡ್ಬಿಟ್ರೆ ಆಯ್ತೇನೋ ಪರೇಶ? ಅವಳ ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡೋದು ಬೇಡವಾ ನೀನು?
ಏ ಪರೇಶ, ನೀವಿಬ್ರು ಏನು ಆಜು ಬಾಜು ಹೋಗಿ ವಟ ವಟ ಮಾಡ್ತಾ ಇದ್ದೀರಲ್ಲ, ನಮಗೆ ಆದಷ್ಟು ಬೇಗ ಹೆಣ್ಣು ತೋರಿಸಿ. ನಾವು ಮತ್ತೆ ಬೇರೆ ಕಡೆ ಒಂದು ನಾಲ್ಕು ಕಡೆ ಹೆಣ್ಣು ನೋಡ್ಲಿಕ್ಕೆ ಹೋಗ್ಬೇಕು.
ಆಯ್ತು ಶಾಸ್ತ್ರಿಗಳೇ.
ಹಾ,
ಪೂಜಾ, ಪೂಜಾ ಬಾಮ್ಮ, ಬಾಯ್ಲಿ.
ಅಣ್ಣ
ಸರಿ, ಶಾಸ್ತ್ರಿಗಳಿಗೆ ಹಾಗೂ ಶ್ರೀಮಂತರಿಗೆ ನಮಸ್ಕಾರ ಮಾಡಮ್ಮ.
ಆಯ್ತಾ ಪುತ್ರ ಸೌಭಾಗ್ಯವತಿ ಭವ. ಹಾ ಶ್ರೀಮಂತರೇ, ಸರಿಯಾಗಿ ನೋಡ್ಕೊಳ್ಳಿ ಹೆಣ್ಣಿಗೆ.
ಏ ಭಾಳ ಸೂಪರ್ ಐತ್ರಿ, ಭಾಳ ಪಸಂದ್ ಐತಿ. ಅವ್ ದೇವಲೋಕದ ಅಪ್ಸರೆ ಕಣ ಕಾಣತ್ತೆ, ನನಗೆ ಭಾಳ ಪಸಂದ್ ಐತ್ರಿ. ನಂದೇನು ತಕರಾರು ಇಲ್ರಿ.
ಪೂಜಾ, ಪೂಜಾ ಬಾಯಿ, ಈ ಮದುವೆ ಗಂಡನ್ನ ನೀನ್ ಸರಿಯಾಗಿ ನೋಡಿದ್ಯಾ?
ನೋಡಿದೆ ಅಮಿತ್,
ನೋಡು ಪೂಜಾ, ಇವರಿಗೆ ಎರಡು ಜನ ಹೆಣ್ಮಕ್ಳಿದ್ದಾರೆ. ಇವರ ಮೊದ ಮೊದಲನೇ ಹೆಂಡತಿ ಈಗಾಗಲೇ ತೀರ್ಕೊಂಡಿದ್ದಾಳೆ. ನೋಡು, ಎರಡನೇ ಸಂಬಂಧಕ್ಕೆ ಮದುವೆ ಆಗ್ಲಿಕ್ಕೆ ನಿನಗಿಷ್ಟನಾ?
ನೋಡಿ ಅಮಿತ್, ನನ್ನ ಇಷ್ಟ ನಿಷ್ಠತೆಯನ್ನು ತೆಗೆದುಕೊಂಡು ಈಗೇನೂ ಪ್ರಯೋಜನವಿಲ್ಲ. ನನ್ನ ಇಷ್ಟಕ್ಕೆ ತಕ್ಕ ಗಂಡು ಬೇಕು ಅಂತ ಹಠ ಹಿಡಿದು ಕುಳಿತು ನಾನು ನನ್ನ ಅಣ್ಣನಿಗೆ ಭಾರವಾಗಲಾರೆ. ನನ್ನ ಅಣ್ಣ ಏನೇ ಹೇಳಿದರೂ ಆವನ ಮಾತಿಗೆ ಯಾವತ್ತೂ ತಪ್ಪುವುದಿಲ್ಲ. ನನ್ನ ಅಣ್ಣ ಏನೇ ಮಾಡಿದರೂ ಅದನ್ನ ಸರಿ ಅಂತ ಹೇಳಿ ನಾಳೆ ಸಾಯುವ ಹಣ್ಣು ಹಣ್ಣು ಮುದುಕನ ಜೊತೆ ಮದುವೆ ಮಾಡಿ ತಾಳಿ ಕಟ್ಟಿಸಿಕೋ ಅಂತ ಹೇಳಿದರು ಸಹ ಕಟ್ಟಿಸಿಕೊಳ್ತೀನಿ ಕಟ್ಟಿಸಿಕೊಳ್ತೀನಿ.
ಪೂಜಾ, ಇದು ನಿನ್ನ ಜೀವನದ ಪ್ರಶ್ನೆ. ಈ ಅರ್ಧ ವಯಸ್ಸು ಕಳೆದಿರೋ ಮುದುಕನ್ ಜೊತೆ ಮದುವೆಯಾಗಿ ನೀನ್ ಯಾವ ಸುಖ ಕಾಣ್ತೀಯ ಪೂಜಾ?
ನಾನು ಸುಖ ಕಾಣೋದು ಬೇಕಿಲ್ಲ ಅಮಿತ್, ನಾನು ಸುಖ ಕಾಣೋದು ಬೇಕಿಲ್ಲ. ಆದರೆ ನನ್ನನ್ನ ಕನ್ಯೆಯಾಗಿ ಇಡದೆ ಸೌಮಂಗಲಿಯಾಗಿ ಮಾಂಗಲ್ಯ ಭಾಗ್ಯ ಕರುಣಿಸಿದೆ ಎಂಬ ಆನಂದದ ತೃಪ್ತಿಯ ನಗು ನನ್ನ ಅಣ್ಣನ ಮುಖದಲ್ಲಿ ಕಂಡರೆ ನನಗೆ ಅಷ್ಟೇ ಸಾಕು. ನನಗೆ ಬೇರೇನು ಸುಖ ಬೇಕಿಲ್ಲ.
ಹಾಗಂತ ನಿನ್ನ ಸುಂದರ ಭವಿಷ್ಯನ ನಾಶ ಮಾಡ್ಕೊಳ್ತಿದ್ಯಾ? ನೋಡು ಪೂಜಾ, ನಿನ್ನ ಹಿತೈಷಿಯಾಗಿ ನಾನು ನಿನ್ಗೆ ಅವಕಾಶ ಕೊಡಲಾರೆ. ಶಾಸ್ತ್ರಿಗಳೇ, ಈ ಮದುವೆ ನಡೆಯಲು ಸಾಧ್ಯವಿಲ್ಲ.
ಅಂದ್ರೆ ನನ್ನ ಈ ಸಂಬಂಧ ನಿಮಗೆ ಒಪ್ಪಿಗೆ ಇಲ್ಲೇನ್ರಿ? ನಮ್ಮಂತ ಗಂಡಿಂದ ನಿಮಗೆ ಸಂಬಂಧ ಬೇಡೇನ್ರಿ?
ಇದೇನಪ್ಪ ತಮ್ಮ, ಈ ಅಣ್ಣ ತಂಗಿ ಒಪ್ಕೊಂಡಿರುವಾಗ ನಿಂದೇನಪ್ಪ ಮಧ್ಯದಲ್ಲಿ ಪಿರಿ ಪಿರಿ?
ನೋಡಿ ಶಾಸ್ತ್ರಿಗಳೇ, ನಮ್ಮ ಪರೇಶ್ನಿಗೆ ಇರೋಳು ಇವಳೊಬ್ಬಳೇ ಸಹೋದರಿ. ಇವಳನ್ನ ಎಲ್ಲಾದ್ರೂ ಬೇರೆ ಒಳ್ಳೆ ಕಡೆ ಸಂಬಂಧ ನೋಡಿ ಕೊಡ್ಬೇಕು ಹೇಳುದು ನಮ್ಮೆಲ್ಲರ ಆಸೆ.
ಹೋಗಿ ಹೋಗಿ ಎಂಥ ಮನೆ ಕರ್ಕೊಂಡ್ ಬಂದಿಳ್ರಿ ಶಾಸ್ತ್ರಿಗಳೇ.
ಅಂದ್ರೆ ನಮ್ಮ ಸಂಬಂಧ ನಿಮ್ಗೆ ಇಷ್ಟ ಇಲ್ಲ?
ಏನ್ರಿ ನಮ್ಗೆ ಈ ಸಂಬಂಧ ಒಪ್ಪಿಗೆ ಇಲ್ಲೇನ್ರಿ ನಮಗೆ?
ನೋಡಿ ಶ್ರೀಮಂತ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇರೋ ಒಬ್ಬಳೇ ಒಬ್ಬಳು ಸಹೋದರಿಯನ್ನ ಎರಡನೇ ಸಂಬಂಧಕ್ಕೆ ಮದುವೆ ಮಾಡಿಕೊಡ್ಲಿಕ್ಕೆ ಯಾವ ಸಹೋದರ ಆತನ ಒಪ್ತಾನೆ ಹೇಳಿ?
ನಿಂದೇನಯ್ಯ ಮಧ್ಯದಲ್ಲಿ ಪಿರಿ ಪಿರಿ? ಕರ್ಕೊಂಡು ಬಂದು ಗಂಡಿರೋನು ತಪ್ಪಿಸ್ಬಿಟ್ಟೆ ನೀನು.
ಶಾಸ್ತ್ರಿಗಳೇ, ಎಂತೆಂಥ ಎಲ್ಲರ ಮನೆಗೆ ಹೋಗಿ ಮಾನ ಮರ್ಯಾದೆ ತಕೊಂಡ್ಬಿಡ್ತೀರಲ್ರಿ. ಎಷ್ಟು ಮನೆ, ನಾಲ್ಕನೇ ಮನೆ ರೀ ಇದು. ಬರೋದು ಮರ್ಯಾದೆ ತಕೊಂಡು ಹೋಗ್ಬಿಡೋದು. ನಮಸ್ಕಾರ ನಿಮ್ಗೆ.
ಶಾಸ್ತ್ರಿ
ಏನು ಬೇಡ, ನಮಸ್ಕಾರ.
ನಿಲ್ರಿ ನಿಲ್ರಿ ನಿಲ್ರಿ,
ನಾನು ನಾನು ನನಗೆ ಬೇಡ್ರಿ, ನನಗೆ ಬೇಡ
ಅಯ್ಯ ನಿಲ್ರಿ ಅಪ್ಪ ನಿಲ್ರಿ.
ಶಾಸ್ತ್ರಿ
ಏನಪ್ಪ ತಮ್ಮ, ಈಗ ಇವ್ರ ಮದುವೆನ ತಪ್ಪಿಸಿ ನಮ್ಗೆ ವರದಕ್ಷಿಣೆ ಜೊತೆಗೆ ನಮ್ಮ ದಕ್ಷಿಣೆನೂ ತಪ್ಪಿಸಿಬಿಟ್ಟಿಯಲ್ಲ ನೀನು, ನಮ್ಮ ಕಮಿಷನ್ನು ಬೀಳ್ತಿದ್ದಲ್ಲ.
ಶಾಸ್ತ್ರಿಗಳೇ, ನಿಮ್ಮ ಪಾದಕ್ಕೆ ನಮಸ್ಕಾರ, ನಾ ಬರ್ತೇನೆ ರೀ.
ನೋಡಿ ಶಾಸ್ತ್ರಿಗಳೇ, ನಿಮ್ಮ ಕಮಿಷನ್ ಹಣಕ್ಕೂ ನಾನೇನು ತೊಂದರೆ ಮಾಡ್ತಾ ಇಲ್ಲ. ನೋಡಿ, ನಮ್ಮ ಪೂಜಾಳಿಗೆ ಸರಿ ಹೊಂದುವಂತ ಒಂದು ಒಳ್ಳೆ ಸಂಬಂಧ ನೀವು ಹುಡ್ಕೊಂಡು ಬರ್ರಿ. ವರದಕ್ಷಿಣೆ ಎಷ್ಟೇ ಆದರೂ ತೊಂದರೆ ಇಲ್ಲ. ಆದ್ರೆ ಹುಡುಗ ಗುಣವಂತನಾಗಿರಬೇಕು, ಸುಶಿಕ್ಷಿತನಾಗಿರಬೇಕು, ಸುಂದರನಾಗಿರಬೇಕು. ನಂತರ ನಿಮ್ಗೆ ಕೊಡಬೇಕಾದ ಕಮಿಷನ್ ಹಣ ನಾನೇ ನಿಮ್ಮ ಕೈಯಾರೆ ಕೊಡ್ತೀನಿ.
ಆಯ್ತಪ್ಪ, ಸಂತೋಷ. ನಾನಿನ್ನು ಬರ್ತೀನಿ, ಬರ್ತೀನಪ್ಪ ನಾನು.
ಅಮಿತ್, ಏನೋ ಇದೆಲ್ಲ?
ಹೇಮಂತ, ಇನ್ನು ಮುಂದೆ ಈ ಪೂಜಾಳ ಮದುವೆ ವಿಚಾರ ನೀನ್ ಬಿಟ್ಬಿಡು. ಅವಳಿಗೊಂದು ಒಳ್ಳೆ ಹುಡುಗನ ನೋಡು. ವರದಕ್ಷಿಣೆ ವಿಚಾರ ನನ್ಗಿರ್ಲಿ.
ಅಮಿತ್, ಈ ನಿನ್ನ ಋಣನ.
ಯಾಕೋ ಅಮಿತ, ಯಾಕೋ ಪರೇಶ್ ಇಷ್ಟೆಲ್ಲ ದೊಡ್ಡ ಮಾತಾಡ್ತೀಯ? ನೋಡು, ಇದು ಋಣದ ಪ್ರಶ್ನೆ ಅಲ್ಲ. ನಾವಿಬ್ರು ಆತ್ಮೀಯ ಸ್ನೇಹಿತರು. ಆತ್ಮೀಯತೆಯಲ್ಲಿ ಋಣದ ಪ್ರಶ್ನೆ ಬರಲ್ಲಪ್ಪ. ಇದೇನಿದ್ರು ಋಣಾನುಬಂಧದ ಪ್ರಶ್ನೆ. ನಾನು ಸರಿ, ನನಗೆ ಸಮಯ ಆಗ್ತಿದೆ, ನಾನಿನ್ ಬರ್ತೀನಿ.
ಆ ಮುದುಕನ ಸಲುವಾಗಿ ತಂದಂತಹ ಸ್ವೀಟ್ ಇದೆ, ನೀನಾದರೂ ತಿಂದು ಹೋಗುವಂತೆ. ಬಾ ಬಾ.
ಓ ಸರಿ, ಬಾ.